Hi friends, welcome back to our YouTube channel Madhu simple life Kannada vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ನೋಡ್ರಿ. ಇವತ್ತು ಮಾರ್ನಿಂಗ್ ಎದ್ದ ತಕ್ಷಣ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಒಂದು ರೆಸಿಪಿ ಇತ್ತು, ರೆಸಿಪಿಯನ್ನು ಶೂಟ್ ಮಾಡ್ಕೊಂಡಿನಿ. ನಾನು ಡೈರೆಕ್ಟಾಗಿ ಬಂದು ನಿಮಗೆ ಗುಡ್ ಮಾರ್ನಿಂಗ್ ಅದು ಹೇಳೋಕ್ಕಾಗಲಿಲ್ಲ. ಮಕ್ಕಳನ್ನ ಸ್ಕೂಲಿಗೆ ಕಳಿಸೋದಿತ್ತು. ಬೇಗ ಬೇಗ ಕೆಲಸ ಮಾಡಿಕೊಂಡು ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಇವಾಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಬೆಳಗ್ಗೆ ಒಂದು ರೆಸಿಪಿ ಕೂಡ ಇತ್ತು, ಮಕ್ಕಳ ಲಂಚ್ ಬಾಕ್ಸಿಗೆ ಅಂಥೇಳಿ ರೆಸಿಪಿ ಮಾಡಿದೆ. ಆ ರೆಸಿಪಿಯನ್ನು ಇದೇ ವಿಡಿಯೋಲ್ಲಿ ನೆಕ್ಸ್ಟ್ ನಿಮಗೆ ಹಾಕ್ತೀನಿ. ವಿಡಿಯೋನ ಪೂರ್ಣ ನೋಡಿರಿ. ನೆಕ್ಸ್ಟ್ ಆ ರೆಸಿಪಿನೂ ನಿಮಗೆ ಯಾವ ರೀತಿ ಮಾಡೋದಂಥೇಳಿ ಗೊತ್ತಾಗ್ತೈತಿ. ಕೆಲವೊಬ್ಬರಿಗೆ ಗೊತ್ತಿರ್ಬೋದು, ಯಾರಿಗೆ ಗೊತ್ತಿಲ್ಲಲ್ಲ ಅವರು ನನ್ನ ವಿಡಿಯೋ ಮೂಲಕ ತಿಳ್ಕೋರಿ. ನಿಮಗೂ ಇಷ್ಟ ಆದ್ರೆ ಒಂದು ಸರ್ತಿ ಟ್ರೈ ಮಾಡಿರಿ. ಫ್ರೆಂಡ್ಸ್, ಇನ್ನೊಂದು ಏನಂತಂದ್ರೆ, ಮೊನ್ನೆ ಜಾತ್ರೆಗೆ ಹೋಗಿದ್ವಿ ನೋಡ್ರಿ. ಸ್ಯಾಟರ್ಡೆ ತುಳಸಿಗೆರೆ ಹನುಮಪ್ಪನ ಜಾತ್ರೆಗೆ ಹೋಗಿದ್ವಿ. ಫಸ್ಟ್ ಟೈಮ್ ಹೋಗಿದ್ದೆ. ಜಾತ್ರೆ ತುಂಬ ಚೆನ್ನಾಗಿತ್ತು. ಒಂಥರ ಮೈಂಡ್ ರೀಫ್ರೆಶ್ ಆಯಿತು. ಚೆನ್ನಾಗಿ ಎಂಜಾಯ್ ಮಾಡ್ತೀವಿ ಅಂತಲೇ ಹೇಳ್ಬೋದು. ಹಳ್ಳಿ ಜಾತ್ರೆಗಳಿದ್ರೆ ತುಂಬ ಚೆನ್ನಾಗಿ ಅನಿಸ್ತೈತೆ ನೋಡ್ರಿ. ನಾವು ಎಂಜಾಯ್ ಮಾಡಿದ್ವಿ. ಜಾತ್ರೆಯಲ್ಲಿ ಏನೇನು ತೊಗೊಂಡನ ಅಂಥೇಳಿ ತೋರಿಸ್ಬಿಡ್ತೀನಿ. ಏನಿಲ್ಲ, ಸಿಂಪಲ್ಲಾಗಿ ಒಂದೆರಡು ಸಾಮಾನು ಅಷ್ಟೇನೆ ತೊಗೊಂಡೀನಿ, ಜಾಸ್ತಿ ಏನೂ ತೊಗೊಂಡಿಲ್ಲ. ಅವನ್ನ ಒಂದೆರಡು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇದನ್ನಂತರೂ ನೋಡಿರಿ, ಜಾತ್ರೆ ಲಾಗಲ್ಲಿ ನನ್ನ ಮಕ್ಕಳ ಮುಖಕ್ಕೆ ಹಾಕ್ಕೊಂಡು ಅಡ್ಡಾಡೋದನ್ನು ನೀವು ನೋಡಿರಿ. ನೋಡ್ರಿ, ಮೋಡ ಹಾಕ್ತು, ಯಾವ ಥರ ಕ್ಲೈಮೇಟ್ ಚೇಂಜ್ ಆತಂದ್ರೆ ವಿಡಿಯೋ ಸೈಕ್ ಒಂಥರ ಆಗ್ಬಿಡ್ತೈತಿ. ಇದು ಉಲ್ಟಾ ಪಲ್ಟಾ ತೊಗೊಂಡಾರ ನೋಡ್ರಿ ಮಕ್ಕಳು. ಅವ್ರಿಗೆ ಏನಾದ್ರು ಒಂದು ಆಟಿಕೆ ಸಾಮಾನು ಕೊಡ್ಸಬೇಕು. ರಿಮೋಟ್ ಕಾರ ಅದು ಇದು ಕೇಳಾಕತ್ತಿದ್ರು. ಅಷ್ಟು ಕ್ವಾಲಿಟಿ ಇರುವಂಥವು, ಕಾಸ್ಟ್ಲಿ ಇರುವಂಥವು ಐಟಮ್ಸ್ ಅಲ್ಲಿ ಇರಲಿಲ್ಲ. 100 ರುಪೀಸ್ದು ಅಷ್ಟ ಆಟನ್ಕಿ ಜಾಸ್ತಿ ಇದ್ದು. ಅದರಲ್ಲೇ ಸುಮ್ಮನೆ ಹಾಗೆ ಏನು ಬರೋದು ಅಂಥೇಳಿ ಇದೊಂದು ತೊಗೊಂಡು ಬಂದರು. ಇನ್ನು ಇದೊಂದು ಸ್ಟೀಲಿಂದು ಟ್ರೇ ತೊಗೊಂಡೆ ನೋಡ್ರಿ. ಇದು ನಾನು ಅಂಗಡಿ ಒಳಗೆ ತೊಗೋಬೋದಾಗಿತ್ತು. ಸುಮಾರು ಭಾಳ ಸರ್ತಿ ಅಂದ್ರೆ ಭಾಳ ಸರ್ತಿ ಅಂಗಡಿಗೆ ಹೋಗಿ ಹುಡುಕ್ಯಾಡೀನಿ ನಾನು. ಇದು ಅವಾಗ ಒಬ್ಬೊಬ್ಬರ ಇಬ್ಬಿಬ್ಬರ ಬಂದಾಗ ನಾವು ಒಂದು ಕಪ್ ಎರಡು ಕಪ್ ಟೀ ಬಿಸ್ಕಿಟ ಇಟ್ಕೊಂಡು ಹೋಗ್ಲಿಕ್ಕೆ ಈ ರೀತಿ ಸಣ್ಣದೊಂದು ಟ್ರೇ ಬೇಕಾಗಿತ್ತು ನನಗೆ. ಸುಮಾರು ಸರ್ತಿ ಶಾಪಲ್ಲಿ ಹೋದಾಗ ನಾನು ಹುಡುಕಿದ್ದೆ, ಜಾಸ್ತಿ ದೊಡ್ಡನ ಕೊಡ್ತಿದ್ರು ಅವರು, ದೊಡ್ಡನ ತೋರಿಸ್ತಿದ್ರು, ಇಷ್ಟು ಚಿಕ್ಕ ಸೈಜದ್ದು ಇಲ್ಲ ಅಂತ ಹೇಳ್ತಿದ್ರು. ಮೊನ್ನೆ ಅಚಾನಕ್ ಜಾತ್ರೆಗೆ ಹೋದಾಗ ಇದು ಅಲ್ಲೇ ಸೈಜ್ ನೋಡಿದೆ, ಕರೆಕ್ಟ್ ಅನಿಸ್ತು, ತಗೋಬೇಕಂತ ಹೇಳಿ ತೊಗೊಂಡು ಬಂದೆ ನೋಡ್ರಿ. ಇದೊಂದು ಟ್ರೇ ತೊಗೊಂಡೆ, 100 ರುಪೀಸ್ ರೀ ಇದಕ್ಕೆ. ಕ್ವಾಲಿಟಿ ಚೆನ್ನಾಗೈತಿ, ದಿಪ್ಪೈತಿ, 100 ರುಪೀಸ್. ಇನ್ನು ಇದೊಂದು ಹಂಚು ತೊಗೊಂಡೆ ನೋಡ್ರಿ. ಇಷ್ಟು ದೊಡ್ಡ ಹಂಚು ನನಗೆ ಯಾವಾಗ ಯೂಸ್ ಆಗ್ತಿರ್ಬೋದು ಇದು. ಕಟ್ಗೆ ಒಲಿ ಮೇಲೆ ಮಾಡ್ತಾರಲ್ರಿ, ಅವರಿಗೆ ಯೂಸ್ ಆಗ್ತೈತಿ. ಉರಿ ಎಲ್ಲಾನು ಇಲ್ಲಿ ಕೆಳಗಡೆ ತುಂಬ ಉರಿ ಬರ್ತಿರ್ತೈತಿ.
ಮೇಲ್ಗಡೆ ನಾವು ಎಷ್ಟೋ ದೊಡ್ಡ ರೊಟ್ಟಿ ಚಪಾತಿ ಮಾಡಿ ಹಾಕಿದ್ರು ಬೇಯ್ತಿರ್ತೈತಿ. ನಮ್ಮ ಗ್ಯಾಸಿನ ಮೇಲೆ, ಸಿಲಿಂಡರ್ ಮೇಲೆ ನಾವು ಅಡುಗೆ ಮಾಡೋರು. ನಾವು ಎಷ್ಟೇ ದೊಡ್ಡ ಚಪಾತಿ ಮಾಡಿದರೂ ಕೂಡ ಅದು ಉರಿ ಸ್ವಲ್ಪ ಲಿಮಿಟೆಡ್ ಏರಿಯಾಕ ಜಾಸ್ತಿ ಇದು ಆಗ್ತಿರ್ತೈತಿ ನೋಡ್ರಿ. ಹಾಗಾಗಿ ನಾನು ಚಪಾತಿ ದೊಡ್ಡ ಮಾಡ್ತೇನೆ, ಇಲ್ಲ ಅಂತಲ್ಲ, ಇಷ್ಟು ದೊಡ್ಡನ ಮಾಡ್ತೀನಿ. ಮಾಡಿದ್ರು ಕೂಡ ಸೈಡಿಗೆಲ್ಲ ಬೇಯುದಿಲ್ರಿ. ಅದನ್ನು ಮಡಿಚಿ ಮಡಿಚಿ ಫೋಲ್ಡ್ ಮಾಡಿ ಮಾಡಿ ಸುಮಾರು ಹೊತ್ತು ಬೇಯಿಸ್ಕೋಬೇಕಾಗ್ತೈತಿ. ಹಾಗಾಗಿ ಇದು ಯೂಸ್ ಆಗ್ತೈತಿ ಇಲ್ಲ ಗೊತ್ತಿಲ್ಲ. ನಮ್ಮ ಮನೆಯವ್ರು ಕೊಡಿಸಂದ್ರೆ ಇಷ್ಟು ದೊಡ್ಡದು ಕೊಡಿಸಿದ್ರು ನೋಡ್ರಿ. ಅವ್ರು ಏನಾದರೂ ತೊಗೊಳ್ಳೋ ಕೈಲೇ ಚಲೋ ಕ್ವಾಲಿಟಿ ತಗೋ, ದೊಡ್ಡ ತಗೋ, ಇದಕ್ಕೆ ಅದಕ್ಕೆ ಇನ್ನೊಂದು 50 ರುಪೀಸ್ ಅಷ್ಟೇ, 20 ರುಪೀಸ್ ಅಷ್ಟೇ, ಯಾಕೆ ಸಣ್ಣ ತಗೋತಿ, ಈ ರೀತಿ ಥಿಂಕ್ ಮಾಡ್ತಿರ್ತಾರೆ ಅವರು. ನಾನು 10 rupees, 20 rupees, 50 rupees ಯೋಚನೆ ಮಾಡಂಗಿಲ್ಲ. ನನಗೆ ಅನುಕೂಲ ಆಗಬೇಕು, ಈಜಿ ಆಗಬೇಕು, ಸರಳ ಆಗಬೇಕು, ಆ ರೀತಿ ನೋಡ್ತಿರ್ತೀನಿ. ಇಲ್ಲೇ ಹ್ಯಾಂಡಲ್ ಇರುವಂಥದ್ದು, ಈಗ ಡೈಲಿ ಚಪಾತಿ ಮಾಡ್ತೀನಿ ನೋಡ್ರಿ, ಆ ರೀತಿ ಹ್ಯಾಂಡಲ್ ಇರುವಂಥದ್ದು ಒಂದು ರೊಟ್ಟಿಗೆ ನೋಡಾಕತ್ತೀನಿ. ಇದನ್ನ ತಗೋ ಅಂತ ಹೇಳಿ ತೊಗೊಂಡ್ರು. ಇದು ಸುಮ್ಮನೆ ನೋಡ್ರಿ, ಗ್ಯಾಸ್ನು ವೇಸ್ಟ್ ಇದಕ್ಕೆ. ಇಷ್ಟು ದೊಡ್ಡದು ದಿಪ್ಪಂದು ಇಷ್ಟೆಲ್ಲ ಕಾಯ್ಬೇಕಾರ ಫುಲ್ ಗ್ಯಾಸ್ ವೇಸ್ಟ್ ಆಗ್ತೈತಿ. ನೋಡೋಣ, ತಂದೀವಿ, ಇಡ್ತೀನಿ, ಏನಾಗ್ತೈತಿ ಅಂತ ಹೇಳಿ. ಈಗ ನೋಡ್ರಿ, ಮಧ್ಯಾಹ್ನ 12 ಗಂಟೆ ನಂತರ ಒಂದು ಸ್ವಲ್ಪ ಟೀ ಕುಡಿಬೇಕು ಅನಿಸ್ತೈತಿ. ಯಾಕೋ ಅದನ್ನು ಬಿಡಬೇಕು ಹ್ಯಾಬಿಟ್ ಅಂತಂದ್ರೆ ಆಗ್ತಾನೆ ಇಲ್ಲ. ಮಾರ್ನಿಂಗ್ ಸ್ವಲ್ಪ ಕಡಿಮೆ ಮಾಡೀನಿ ರೀ. ಮಾರ್ನಿಂಗ್ ಇವಾಗ ಕುಡಿಯಂಗಿಲ್ಲ. ಮಿಲ್ಕ್ ಶೇಕ, ಹಾಲ, ಅದು ಇದು ತೊಗೊಂಡು ಅದನ್ನು ಸ್ವಲ್ಪ ಅವಾಯ್ಡ್ ಮಾಡ್ಲಿಕತ್ತೀನಿ. ಈಗ ಟೀ ಕುಡಿಬೇಕು ಅನ್ಸಕತ್ತಿತ್ತು. ಯಜಮಾನ್ರು ಕೆಲ್ಸಕ್ಕೆ ಹೋಗಿದ್ರು, ಇದು ಪೇಡೆ ತೊಗೊಂಡಿದ್ರಂತ ಸ್ವಲ್ಪ ಮನೆ ಕಡೆ ಬಂದಿದ್ರು. ಹಾಗೆ ಹೊರಗಡೆ ನಿಂತು ಕೊಟ್ಟು ಹೋದ್ರು. ಟೀ ಕುಡಿ ಬದ್ಲಿ ಇದೊಂದು ಪೇಡೆ ತಿಂದ್ಬಿಟ್ನಿ ಅಂದ್ರೆ ಟೀ ಚಟ ಏನಾದರೂ ಒಂದು ಅದು ಇದು ಬಾಯಾಡಿಸ್ತಾ ಟೀಯನ್ನು ಕಡಿಮೆ ಮಾಡ್ಬೇಕಂತ ಹೇಳೈತಿ, ಮಾಡ್ತೀನಿ. ಈ ಎರಡು ಸಾರಿಯನ್ನು ಪೀಕೋ ಫಾಲ್ ಮಾಡಬೇಕೀಗ. ಇನ್ನೊಂದು ಪೀಕೋ ಫಾಲ್ ಮಾಡಲಿಕ್ಕೆ ಮುಂಚೆ ಎಲ್ಲ ನಾವು ಫಾಲ್ ತಂದು ಅವನ್ನ ವಾಶ್ ಮಾಡಿ, ಆರಕ್ಕೆ ಹಾಕಿ, ಅವು ಡ್ರೈ ಆದಮೇಲೆ ಐರನ್ ಮಾಡಿ ಸಾರಿಗೆ ಹಚ್ತಿದ್ವಿ ನಾವು. ಈಗ ರೆಡಿ ಟು ಯೂಸ್ ಅಂತ ಹೇಳಿ ಫಾಲ್ ಬಂದವ ನೋಡ್ರಿ. ಇದೊಂದು ಇನ್ಫಾರ್ಮೇಷನ್ ಎಲ್ಲರಿಗೂ ಹೆಲ್ಪ್ ಆಗ್ಬೋದು ಅಂತೇಳಿ ತೋರ್ಸಾಕತ್ತೀನಿ. ಇಲ್ಲೇ ಬರ್ದಿರ್ತಾರೆ ನೋಡ್ರಿ, ಇಲ್ಲದ ನೋಡ್ರಿ, ರೆಡಿ ಟು ಯೂಸ್ ಅಂತ ಹೇಳಿ ಬರ್ದಿರ್ತಾರೋ. ಅಂದ್ರೆ ಇದನ್ನ ಅವರು ವಾಶ್ ಮಾಡಿ, ಡ್ರೈ ಮಾಡಿ, ಐರನ್ ಮಾಡಿನ ಪ್ಯಾಕ್ ಮಾಡಿರ್ತಾರೋ. ಇವನ್ ತಂದ್ಬಿಟ್ರೆ ನಾವು ವಾಶ್ ಮಾಡೋದು, ಐರನ್ ಮಾಡೋದು ಏನೂ ಇಲ್ಲ. ಡೈರೆಕ್ಟ್ಲಿ ನಾವು ಸಾರಿಗೆ ಹಚ್ಚಿ ಇದನ್ನು ಸ್ಟಿಚ್ ಮಾಡಿಬಿಡ್ಬೋದು. ಇದನ್ನ ನೀರೊಳಗೆ ಹಾಕೋದು ಏನೂ ಇರಂಗಿಲ್ಲ. ಆದ್ರೆ ಕೆಲವೊಂದು ಟೈಮ ಕಲರ್ ಮ್ಯಾಚಿಂಗ್ ಸಿಗ್ತಿರಂಗಿಲ್ಲ ನೋಡ್ರಿ. ಎದ್ರೊಳಗೆ ಸಿಗ್ತಾವ ಅದ್ರೊಳಗೆ ತಂದಿರ್ತೀನಿ. ಕೆಲವೊಂದು ವಾಶ್ ಮಾಡಿ ಹಚ್ಚಬೇಕಾದ್ರೊಳಗನ ಸಿಗ್ತಿರ್ತಾವೆ. ಕೆಲವೊಂದು ಈ ರೀತಿ ರೆಡಿ ಟು ಯೂಸ್ ಅಂತ ಹೇಳಿ ರೆಡಿ ಇದ್ದದ್ದನ್ನ ಫಾಲ್ ಸಿಗ್ತಿರ್ತಾವೆ. ಎದ್ರೊಳಗೆ ಮ್ಯಾಚಿಂಗ್ ಸಿಗ್ತಾವಲ್ಲ, ಅದ್ರೊಳಗೆ ತಂದಿರ್ತೀನಿ. ಮೊನ್ನೆನ ತಂದೀನಿ ಇವನ್ನ, ಇನ್ನೂ ಹಚ್ಚಿಲ್ಲ, ಈಗ ಹಚ್ಚಬೇಕು. ಎರಡು ರೆಡಿ ಟು ಯೂಸ್ನ ಸಿಕ್ಕಾವ ನನಗೆ.
ಹೆಂಗೆ ಸಿಗ್ತಾವಲ್ಲ ಹಂಗೆ ಮಾಡ್ತಿರ್ತೀನಿ. ರೆಡಿ ಸಿಗಲಿಲ್ಲ ಅಂದ್ರೆ ತಂದು ವಾಶ್ ಮಾಡಿ ಹಚ್ತಿರ್ತೀನಿ. ಅಂದ್ರೆ ರೆಡಿ ಸಿಗ್ತಾವ ಅನ್ನೋದನ್ನು ಕೆಲವೊಬ್ಬರಿಗೆ ಗೊತ್ತಿರಂಗಿಲ್ಲ, ವಾಶ್ ಮಾಡೇನ ಹಚ್ಬೇಕಂತ ಅನ್ಕೊಂಡಿರ್ತಾರೆ. ಅಂಗಡಿ ಒಳಗೆ ಹೋಗಿ ಕೇಳಿದ್ರೆ ಕೊಡ್ತಾರೆ, ಎರಡು ಟೈಪ್ ಇಟ್ಟಿರ್ತಾರೆ. ರೆಡಿ ಟು ಯೂಸ್ ಫಾಲ್ ಕೊಡು ಅಂತಂದ್ರೆ ಕೊಡ್ತಾರೆ. ಇಲ್ಲಿ ಮೇಲ್ಗಡೆ ಕೂಡ ಬರ್ದಿರ್ತಾರೆ, ನೀವು ನೋಡಬೇಕು, ರೆಡಿ ಟು ಯೂಸ್ ಅಂತ ಬರ್ದಿರ್ತಾರೆ. ಆ ರೀತಿ ಬರೆದಿದ್ದ ಫಾಲ್ ಇದ್ರೆ ಮಾತ್ರ ಡೈರೆಕ್ಟಾಗಿ ನಾವು ಹಚ್ಚಬೇಕು. ಆ ರೀತಿ ಬರಿಲಾರ್ದು ಇದ್ದು ಅಂದ್ರೆ ನಾವು ವಾಶ್ ಮಾಡಿ ಐರನ್ ಮಾಡೋಣ ಹಚ್ಬೇಕು, ಇಲ್ಲಾಂದ್ರೆ ಸಾರಿ ಜಗ್ಗು ಚಾನ್ಸಸ್ ಇರ್ತೈತಿ. ಇದು ಗೊತ್ತಿರ್ಲಾರ್ದವ್ರಿಗೆ ಗೊತ್ತಾಗಲಿ ಅಂತ ಹೇಳಿ ಹೇಳಿದೆ, ಮತ್ತೇನಿಲ್ಲ. ಈಗ ಇಷ್ಟು ಬಟ್ಟೆಯನ್ನು ತೊಳೆದು ತಂದಿಟ್ಟಿನಿ, ನಿನ್ನೆ ತೊಳೆದು ತಂದಿಟ್ಟಿನಿ. ಇವೆಲ್ಲ ಮಡಚಬೇಕು. ಆಮೇಲೆ ಪಿಲ್ಲೋ ಕವರ ಇವೆಲ್ಲನೂ ತೊಳೆದು ಹಾಕಿದ್ದೆ ನಿನ್ನೆ ಸಂಡೇ. ಈಗ ಇವನ್ನೆಲ್ಲನೂ ತೊಳೆದು ಇಟ್ಟಿನಿ. ಅವನ್ನೆಲ್ಲ ಬಟ್ಟೆ ಸ್ವಲ್ಪ ಮಡಿಚಿಡಬೇಕು, ಅವನ್ನೆಲ್ಲ ಕವರ ಹಾಕಬೇಕು, ದಿಂಬಕ್ಕದು ಹಾಕ್ತೀನಿ, ಆಮೇಲೆ ಹಾಕ್ತೀನಿ. ಮಕ್ಕಳನ್ನ ಕಳಿಸ್ಬಿಟ್ಟು ಇಷ್ಟೆಲ್ಲ ಪಾತ್ರೆಗಳನ್ನು ಜೋಡಿ ಇದು ತೊಳೆದಿಟ್ಟಿನಿ. ಇವನ್ನೆಲ್ಲನೂ ಈಗ ಜೋಡಿಸ್ಬೇಕು. ಈಗ ಹಾಲು ಕೂಡ ಬಂದು ಹಾಲನ್ನು ಸ್ವಲ್ಪ ಕಾಯಿಸ್ಬೇಕು. ನಮಗೆ ಹಾಲು ಲೇಟಾಗಿ ಬರ್ತಾವೆ ನೋಡ್ರಿ, 10:30ರಿಂದ 11 ಗಂಟೆವರೆಗೂ ಹಾಲು ಬರ್ತಿರ್ತಾವೆ. ಅವು ಬಂದ ಮೇಲೆಲ್ಲ ಕಾಯಿಸ್ಬೇಕಂತಂದ್ರೆ 12 ಗಂಟೆ ಆಗಿರ್ತೈತಿ. ಹಾಲು ಕಾಯ್ಸಕ್ಕೆ ಬಂದಾಗಲೆಲ್ಲ ಟೀ ಕುಡಿಬೇಕಂತ ಅನಿಸ್ತೈತಿ, ಅದೊಂದು ಬಿಡೋಕ್ಕಾಗ್ತಾಯಿಲ್ಲ. ಇಲ್ಲಿ ನೋಡ್ರಿ, ಏನು ಕಲಿ ಬೀಳಲಿಲ್ಲ ನೋಡ್ರಿ. ಕೆಳಗಡೆ ಸ್ವಲ್ಪ ಬಿಸಿ ಮಾಡಿಬಿಟ್ಟಿವಂದ್ರೆ ಮೇಲಿನ ಸ್ಟಿಕ್ಕರ ಈಸಿಯಾಗಿನ ಬರ್ತೈತಿ, ಏನೂ ಕಲಿ ಬೀಳೋದಿಲ್ಲ, ಯಾವುದೇ ಒಂದು ಮಾರ್ಕ್ ಬೀಳೋದಿಲ್ಲ. ಸ್ಟೀಲಿನ ಪಾತ್ರೆಗಳನ್ನು ಅಂಗಡಿಯಿಂದ ತಂದ ಮೇಲೆ ಈ ರೀತಿ ಸ್ಟಿಕ್ಕರ್ ಇದ್ದ ಕಡೆ ಇಡಬಾರ್ದು. ಸ್ಟಿಕ್ಕರ್ ಕಡೆ ಇದ್ದ ಕಡೆ ಇಟ್ಟರೆ ಅದು ಸುಟ್ಟ ಕರಿಯಾಗಿ ಇನ್ನಷ್ಟು ಮಾರ್ಕ್ ಜಾಸ್ತಿ ಬೀಳ್ತೈತಿ. ಉಲ್ಟಾ ಕೆಳಗಿನ ಸೈಡ್ ಇಟ್ಟು ನಾವು ಬಿಸಿ ಮಾಡಿದ್ವಿ ಅಂದ್ರೆ ಮೇಲಿನ ಸ್ಟಿಕ್ಕರ ಈಸಿಯಾಗಿ ಬರ್ತೈತಿ. ಯಾವುದೋ ಒಂದು ಪ್ಲೇಟ್ ಇರಲಿ, ತಾಟ ಇರಲಿ, ಬಟ್ಲ, ಚರಿಗೆ, ಏನೇ ಸಾಮಾನು ತೊಗೊಂಬರ್ರಿ ನೀವು, ಈ ರೀತಿ ಇಟ್ಟು ಬಿಸಿ ಮಾಡಿದ್ರೆ ಮೇಲಿಂದು ಈಸಿಯಾಗಿ ಬರ್ತೈತಿ ನೋಡ್ರಿ. ಇದೊಂದು ಟಿಪ್ಸು ಹೆಲ್ಪ್ ಆಗ್ಬೋದು ಗೊತ್ತಿರ್ಲಾರ್ದವ್ರಿಗೆ ಅಂಥೇಳಿ ಇದು ತೋರಿಸಿದೆ. ಈಗ ಪಾತ್ರೆ ಎಲ್ಲ ಜೋಡಿಸಿದೆ. ಮಸಾಲೆ ಡಬ್ಬಿ ನೋಡ್ರಿ, ಸ್ವಲ್ಪ ಗಲೀಜು ಅಂತ ಅನ್ಸಾಕತ್ತಿತ್ತು. ಕೆಲವೊಂದು ಸಾಮಾನುಗಳಾಗಿದ್ದು, ಆ ಸಾಮಾನುಗಳಾದಾಗ ಅವಾಗವಾಗನ ಸ್ವಲ್ಪ ಕ್ಲೀನ್ ಮಾಡಿಬಿಡ್ತೀನಿ ನಾನು. ಇವತ್ತು ಹಾಗೆ ಆಗಿತ್ತು. ಮಾರ್ನಿಂಗ ಪಾತ್ರೆ ತೊಳೆಯೋಷ್ಟರಲ್ಲಿ ಅಂದ್ರೆ ಒಂದೆರಡು ಮೂರು ಸಾಮಾನು ಖಾಲಿಯಾಗಿದ್ದು, ಖಾಲಿ ಆದ ತಕ್ಷಣ ಅವನ್ನ ಡೈರೆಕ್ಟಾಗಿ ಹಾಗೆ ಹಾಕಬಾರ್ದು ಅಂಥೇಳಿ ತೊಳೆದ್ಬಿಟ್ಟು ಹಾಕಿದ್ರೆ ಆಯ್ತು ಅಂತ ಹೇಳಿ ಖಾಲಿ ಆದ ಬಟ್ಲುಗಳನ್ನು ಡಬ್ಬಿಯನ್ನು ಪಾತ್ರೆ ಜೊತೆ ಇಟ್ಟಿದ್ದೆ, ತೊಳೆದೆ. ಇವಾಗ ಪಾತ್ರೆ ಎಲ್ಲನೂ ಜೋಡಿಸಿದೆ. ಈಗ ಇದಕ್ಕೆ ಕೆಲವೊಂದು ಸಾಮಾನುಗಳನ್ನು ಹಾಕಿಬಿಡ್ತೀನಿ. ಪುಟಾಣಿ ಸ್ಪೂನ್ ನೋಡ್ರಿ, ಅರಿಶಿನ ಪುಡಿದು.
ಇವು ಒಂದೆರಡು ಮೂರು ಇನ್ನೂ ಖಾಲಿ ಆಗಿರಲಿಲ್ಲ. ಖಾಲಿ ಆದಾಗ ಇವು ಒಂದೊಂದು ಬಟ್ಲ ಖಾಲಿ ಆದಾಗ ಒಂದೊಂದು ಬಟ್ಲ ಕೂಡ ತೊಳೆದಿರ್ತೀನಿ. ಇವತ್ತು ಒಂದು ನಾಲ್ಕು ಬಟ್ಲ ಖಾಲಿ ಆಗಿದ್ದು, ಅದಕ್ಕೋಸ್ಕರ ಡಬ್ಬಿ ಬಟ್ಲ ಎಲ್ಲನೂ ತೊಳೆದ್ಬಿಟ್ಟು ಈಗ ಇಲ್ಲಿ ಅರ್ಶಿನ ಪುಡಿ ಹಾಕಬೇಕು. ಅರ್ಶಿನ ಪುಡಿ ಹಾಕಬೇಕು, ಜೀರಿಗೆ ಹಾಕಬೇಕು. ಜೀರಿಗೆ ಖಾಲಿ ಆಗ್ಯಾವು, ಮಾರ್ಕೆಟಿಂದ ತಂದ ಮೇಲೇನ ಹಾಕಬೇಕು. ಜಾಸ್ತಿ ಬಟ್ಲ ತುಂಬ ಹಾಕೋದಿಲ್ಲ ನೋಡ್ರಿ. ಬಟ್ಟಲು ತುಂಬ ಹಾಕಿದ್ರೆ ಜಾಸ್ತಿ ಚಲ್ತೈತಿ. ಯಾವುದೇ ಒಂದು ಐಟಮ್ಸ್ ಆಗಲಿ ಸ್ವಲ್ಪ ಕಮ್ಮಿ ಇರುವಾಗನ ಬಿಡಬೇಕು. ಫ್ರೆಂಡ್ಸ್, ಇದು ಗೊಂಜಾಳ ರವೆ ನೋಡ್ರಿ. ಕೆಲವೊಂದು ಸರ್ತಿ ನಾನು ನಿಮ್ಗೆ ಹೇಳಿದ್ದೆ, ಅದು ವಿಡಿಯೋ ಮಾಡೋದ ಮರ್ತು ಹೋಗಿದ್ದೆ. ಗೊಂಜಾಳ ತಂದು ಈ ರೀತಿ ರವೆ ಹೊಡಿಸ್ಕೊಂಡು ಬಂದು ಕೆಲವೊಂದು ರೆಸಿಪಿಗಳನ್ನು ಮಾಡ್ಬೋದು, ಹಿಟ್ಟು ಮಾಡಿಸ್ಕೊಂಡು ಬಂದು ಅದರಿಂದನೂ ಕೆಲವೊಂದು ರೆಸಿಪಿ ಮಾಡಬಹುದು ಅಂತ ಹೇಳಿದ್ದೆ. ಬಟ್ ನಾನು ಸುಮಾರು ಸರ್ತಿ ಮಾಡೀನಿ, ಅದರದ್ದು ವಿಡಿಯೋ ಮಾಡಿ ಹಾಕೋದನ್ನು ಮರ್ತಿದ್ದೆ. ಮಾಡ್ತೀನಿ ಅಂತ ಹೇಳಿದ್ದೆ, ಮತ್ತೆ ನೆನಪಾಯಿತು. ಇವತ್ತು ಇದರದ ರೆಸಿಪಿ ಮಾಡಾತ ನೋಡ್ರಿ. ಇದು ರವಾ, ಉಪ್ಪಿಟ್ಟು ರವಾ ಒಡ್ಸಿರ್ತೀವಲ್ರಿ, ಆ ರೀತಿ ಗೊಂಜಾಳದಿಂದ ರವಾ ಒಡ್ಸಿರ್ತೀವಿ. ಆ ರವಾನ ಈ ರೀತಿ ಹಾಕಿ ಸಾನಿಸ್ಕೊಂಡು ಬಿಡಬೇಕು. ಸ್ವಲ್ಪ ಹಿಟ್ಟು ಬಂದಿರ್ತೈತಿ, ಅದು ಹಿಟ್ಟೆಲ್ಲನೂ ಕೆಳಗಡೆ ನಾವು ಜರಡಿ ಮಾಡಿ ತಕ್ಕೊಂಡು ಬಿಡ್ಬೇಕು. ಹಿಟ್ಟು ತಕ್ಕೊಂಡ್ಮೇಲೆ ಮೇಲ್ಗಡೆ ಬರೀ ರವಾ, ಆಮೇಲೆ ಗೊಂಜಾಳ ಮೇಲಿನ ಸಿಪ್ಪೆ ಉಳಿದಿರ್ತೈತಿ. ಇಲ್ಲಿ ನೀವು ನೋಡ್ತಿರ್ಬೋದು, ಈ ಥರ ಸಿಪ್ಪೆ ಬರ್ತೈತಿ ನೋಡ್ರಿ. ಇದನ್ನು ಮರಕ್ಕೆ ಹಾಕಿ ಕೇರಬೇಕು, ಮರದಿಂದ ಕೇರಿ ಇದನ್ನು ಹೋಗಿಸ್ಬೇಕು. ಈಗ ಹಿಟ್ಟು ಅಷ್ಟನ್ನು ನಾನು ಬೇರೆ ಮಾಡ್ತೀನಿ. ಇದನ್ನು ಮರದೊಳಗೆ ಹಾಕ್ಕೊಂಡು ಕೇರಬೇಕು. ಅದನ್ನು ಈ ಥರ ಮರದೊಳಗೆ ಹಾಕ್ಕೊಂಡು ಈ ಥರ ಮಾಡಬೇಕು. ಈ ಥರ ಮಾಡಿದರೆ ಎಲ್ಲ ಮುಂದೆ ಬರ್ತೈತೆ ಸಿಪ್ಪೆ ನೋಡಿ. ಇದೆಲ್ಲನೂ ಸಿಪ್ಪೆ ಮುಂದೆ ಬರ್ತೈತಿ. ಇದು ರವಾ ಇಲ್ಲಿ ಉಳಿತೈತಿ. ಗೊಂಜಾಳ ಮೇಲಿನ ಸಿಪ್ಪೆ ನೋಡ್ರಿ, ಗೊಂಜಾಳ ಪಾಲಿಸ್ ಮಾಡಿಸಿರಂಗಿಲ್ಲ, ಹಾಗೆ ಒಡಿಸಿರ್ತೀವಿ. ಈ ರೀತಿ ಸಿಪ್ಪೆ ಬರ್ತೈತಿ. ಇದನ್ನು ಸಿಪ್ಪೆ ಈ ರೀತಿ ಮಾಡಿ ತೆಗೆದು ಬಿಡಬೇಕು. ನಾವು ಈ ರೀತಿ ಮಾಡಿ ಇದನ್ನು ತೆಗೆದು ಡಸ್ಟ್ಬಿನ್ಗೆ ಹಾಕಿಬಿಡ್ತೀವಿ. ಹಿಂಗೆ ಮಾಡಿ ಮರವನ್ನು ಅಗಳಾಡಿಸಿದ್ರೆ ಇದು ಸಿಪ್ಪೆ ಎಲ್ಲನೂ ಮುಂದೆ ಬರ್ತೈತಿ. ಈ ರೀತಿಯೂ ಮಾಡಿ ತೆಗಿಬೋದು. ಈ ಥರ ಮಾಡಿ ಮರ ಕೆಳಗಡೆ ಬಡಿದು ಹಿಂಗೆ ಕೇರಿದ್ರೆ ಎಲ್ಲ ಬಿದ್ದು ಬಿಡ್ತೈತಿ. ಈಗ ಮನೆ ತುಂಬ ಆಗ್ತೈತಿ ರೀ, ನಾನು ಅದನ್ನು ಮಾಡೋದಿಲ್ಲ. ಇಷ್ಟು ಮಾಡಿ ಇದನ್ನು ತೆಗೆದುಬಿಡ್ತೀನಿ ಫ್ರೆಂಡ್ಸ್. ಈಗ ಈ ರೆಸಿಪಿಗೆ ಮೊದಲಿಗೆ ನಾವು ನೀರನ್ನು ಬಿಸಿ ಮಾಡಲಿಕ್ಕೆ ಇಡಬೇಕು. ಇವು ನೀರು ಸ್ವಲ್ಪ ಹೋದಾಡ್ಬೇಕು ನೋಡ್ರಿ, ಕುದಿ ಬರಬೇಕು. ಹೋದಾಡ್ಬೇಕಂದ್ರೆ ಕುದಿಬೇಕು. ನಮ್ಮ ಉತ್ತರ ಕರ್ನಾಟಕ ಭಾಷೆ ರೀ ಇವು. ಗಾಳಸ್ಬೇಕು, ಹೋದಾಡಬೇಕು, ಕೆಲವೊಂದು ಯೂಸ್ ಮಾಡ್ತಿರ್ತೀನಿ. ಸ್ವಲ್ಪ ಉಪ್ಪನ್ನು ಹಾಕಬೇಕು. ನೀರು ನೋಡ್ರಿ ಕುದಿ ಬಂದಾವು. ಈ ಥರ ನೀರು ಕುದಿ ಬರಬೇಕು. ರುಚಿಗೆ ಉಪ್ಪು ಕೂಡ ಹಾಕೀನಿ ನಾನೀಗ ಇದರಲ್ಲಿ. ಇದು ಕುದಿ ಬಂದಮೇಲೆ ಒಂದು ಬೌಲ್ ರವೆ ತೊಗೊಂಡಿನಿ ನೋಡ್ರಿ, ಗೊಂಜಾಳ ರವೆ. ಇದನ್ನು ಕ್ಲೀನಾಗ ಸ್ವಲ್ಪ ಎಲ್ಲನೂ ನೋಡ್ಕೊಂಡು ಬಿಡಬೇಕು, ಹರಳು ಮಣ್ಣು ಎಲ್ಲನೂ. ನಾವು ಹಸ್ಮಾಡೆ ಮಿಲ್ಲಿಗೆ ಹಾಕಿಸ್ಕೊಂಡು ಬಂದಿದ್ವಿ ಅಂದ್ರೆ ಏನೂ ಇರೋದಿಲ್ಲ. ಕೆಲವೊಮ್ಮೆ ಮಿಲ್ ಒಳಗೆ ಕೂಡ ಕಲ್ಲು ಹಳ್ಳು ಬರ್ತಿರ್ತಾವೆ. ಒಂದು ಸತಿ ಕ್ಲೀನಾಗ ನೋಡ್ಕೊಂಡ್ಬಿಟ್ಟು ಆಮೇಲೆ ಇದನ್ನು ಇದಕ್ಕೆ ಹಾಕಿ ತಿರುಗಿಸ್ಬಿಡ್ಬೇಕು ನೋಡ್ರಿ. ಈಗ ಭಾಳ ಗಟ್ಟಿ ಮಾಡಬಾರ್ದು ಇದನ್ನು, ಸ್ವಲ್ಪ ಮೆದುವಾಗಿನ ಇರಬೇಕು. ಒಂದು ಬೌಲ್ ರವೆಗೆ 1.5 ಚರಿಗೆ ನೀರಾದ್ರೆ ಸಾಕಾಗ್ತಾವೆ ನೋಡ್ರಿ. 1.5 ಚರಿಗೆ ಅಂದ್ರೆ ಅರ್ಧ ಲೀಟ್ರದ್ದು ಒಂದು ಚರಿಗೆ, ಅರ್ಧ ಲೀಟ್ರು ಮತ್ತು ಪಾವು ಲೀಟ್ರ್ ನೀರು, 3/4 ಲೀಟ್ರ್ ನೀರನ್ನು ಹಾಕಿದ್ರೆ ಇದು ಒಂದು ಬೌಲು ರವೆ ಹಾಕಿದ್ರೆ ಸಾಕು. ಇದಕ್ಕೆ ಬೇರೆ ಏನೂ ಹಾಕಂಗಿಲ್ಲ ನೋಡ್ರಿ, ಬರೀ ಉಪ್ಪು ಜೊತೆಗೆ ರವೆ. ಹಸಿ ನೀರಲ್ಲಿ ಹಾಕಬಾರ್ದು, ಕುದಿಯುವಂಥ ನೀರಿಗೆನ ರವೆ ಉಪ್ಪು ಹಾಕಿ ಈ ಥರ ಒಂಚೂರ ತಿರುಗಿಸ್ತಾ ಇರಬೇಕು. ನೀವು ಕುದಿಯೋ ನೀರೊಳಗೆ ಹಾಕಿದ್ರೆ ಗಂಟಾಗೋದಿಲ್ಲ. ಮತ್ತು ನಾರ್ಮಲ್ ವಾಟ್ರ್ ಒಳಗೆ ಡೈರೆಕ್ಟಾಗಿ ಕುದೀಲಿಲ್ಲ ಅಂದ್ರೆ ಅರ್ಜೆಂಟಾಗಿ ಹಾಕಿಬಿಟ್ರಂದ್ರೆ ಸ್ವಲ್ಪ ಗಂಟು ಆಗ್ತೈತಿ. ಇದೇನು ಅಂಥ ಪರಿ ಏನೋ ಗಂಟು ಆಗಂಗಿಲ್ಲ. ಇಷ್ಟ ಉಪ್ಪು ಹಾಕಿ ಕುದಿಸ್ಬಿಟ್ರೆ ಮಸ್ತ್ ಆಗ್ತೈತಿ ನೋಡ್ರಿ. ಇದಕ್ಕೆ ನಾವು ನುಚ್ಚು ಅಂತ ಹೇಳ್ತೀವಿ, ಗೊಂಜಾಳ ನುಚ್ಚ. ಇದೇ ಥರ ಜೋಳ ಒಡಿಸ್ಕೊಂಡು ಬಂದು ಜೋಳದ ರವದಿಂದ ಜೋಳದ ನುಚ್ಚು ಮಾಡ್ತಾರೆ. ಗೋಧಿ ರವೆ ಮಾಡಿ ಅದನ್ನು ನಾವೇನು ಮಾಡ್ತೀವಿ, ಬೆಲ್ಲ ಹಾಕಿ ಮಾಡಿ ಸಜ್ಜಕ ಅಂತ ಹೇಳಿ ಕರಿತೀವಿ. ಪ್ರೊಸೀಜರ್ ಎಲ್ಲನೂ ಸೇಮ್ ಇರ್ತೈತಿ. ಅದಕ್ಕೆ ಬೆಲ್ಲ ಹಾಕಿ ಮಾಡ್ತೀವಿ, ಇದಕ್ಕೆ ಉಪ್ಪು ಹಾಕಿ ಮಾಡ್ತೀವಿ. ಈ ಥರ ಮಾಡ್ಬೇಕ್ರಿ. ಇದಕ್ಕೆ ಕಾಂಬಿನೇಷನ್ ಆಗಿ ಯಾವ ರೆಸಿಪಿಯನ್ನು ಮಾಡ್ತಾರಂತ ಈಗ ನೆಕ್ಸ್ಟ್ ತೋರಿಸ್ತೇನೆ ರೀ ನಾನು. ಇದು ಕುದೀಲಿ. ಇದು ಕುದಿಯೋ ಅಷ್ಟರಲ್ಲಿ ಆ ಕಡೆ ಪದಾರ್ಥಗಳನ್ನು ನೋಡ್ಕೊಂಡು ಬರೋಣ. ಇದಕ್ಕೆ ಕಾಂಬಿನೇಷನ್ ಭಾರಿ ಸೂಪರ್ ಇರ್ತೈತಿ. ಫ್ರೆಂಡ್ಸ್ ನೋಡಿ, ಗೊಂಜಾಳ ನುಚ್ಚ ಚೆನ್ನಾಗಾಗೈತಿ. ಭಾಳಷ್ಟು ಗಟ್ಟಿನೂ ಆಗಿಲ್ಲ, ಮೆತ್ತಗಾಗೈತಿ. ಈ ಥರ ಮೆತ್ತಗೆ ಇದ್ರೆ ಚೆನ್ನಾಗಿರ್ತೈತಿ ತಿನ್ನಲಿಕ್ಕೆ. ಈಗ ಇದು ರೆಡಿ ಆಗೈತಿ. ನುಚ್ಚಿಗೆ ಕಾಂಬಿನೇಷನ್ ಆಗಿ ಮಜ್ಜಿಗೆ ಸಾಂಬಾರು ಮಾಡಾಕತ್ತೀನಿ ನೋಡಿರಿ. ಇದು ಡಿಫ್ರೆಂಟಾಗಿ ಮಾಡ್ತೀನಿ, ಸ್ವಲ್ಪ ಪೂರ್ಣ ನೋಡ್ಕೊಳ್ರಿ, ಈಸಿ ಆಗೋ ಥರ ಮಾಡ್ತೀನಿ. ಇಲ್ಲೇ ಮೆಣಸಿನ್ಕಾಯಿ ತೊಗೊಂಡಿನಿ, ಬೆಳ್ಳುಳ್ಳಿ ಸಿಪ್ಪಿ ಬಿಡಿಸಿಟ್ಟೀನಿ, 1 ಇಂಚಷ್ಟು ಹಸಿ ಶುಂಠಿ, ಕೊತ್ತಂಬರಿ. ಇದಕ್ಕೆ ಒಂದು ಬೌಲ್, ಒಂದು ಬಟ್ಟಲ್ದಷ್ಟು ಮೊಸರು ತೊಗೊಂಡಿನಿ. ಇದೇ ಗಿಂಡಿ ಒಳಗೆ ಮಾಡ್ಬೇಕಂತ ತೊಗೊಂಡು, ಯಾಕೋ ಕಡಿದು ಮಾಡೋದು ಕೆಲಸ ಭಾಳ ಆಗ್ತೈತಿ, ಈಸಿಯಾಗೆ ಮಾಡ್ಬೇಕನ್ನಿಸ್ತು. ಈಸಿಯಾಗಿ ನಾನು ಯಾವ ರೀತಿ ಮಾಡ್ತೇನೆ ಅಂಥೇಳಿ ನಿಮಗೆ ತೋರಿಸ್ಬಿಡ್ತೀನಿ. ಈಗ ಬೆಳ್ಳುಳ್ಳಿನ ಕಲ್ಲೊಳಗೆ ಕುಟ್ಕೋಬೇಕು, ಮತ್ತು ಮೆಣಸಿಕಾಯಿ ಕಲ್ಲೊಳಗೆ ಕುಟ್ಕೊಂಡು ಪೇಸ್ಟ್ ಮಾಡ್ಕೋಬೇಕು, ಅಲ್ಲ ಕುಟ್ಕೋಬೇಕು. ಎಲ್ಲನೂ ಕುಟ್ಕೊಂಡು ಇದನ್ನು ಮಜ್ಜಿಗೆ ಕಡದು ರೆಡಿ ಮಾಡಬೇಕಾದ್ರೆ ಸ್ವಲ್ಪ ಲೇಟ್ ಆಗ್ತೈತಿ. ಇವಾಗ ಅರ್ಜೆಂಟ್ ಐತಿ. ಅರ್ಜೆಂಟ್ಗೋಸ್ಕರ, ಅರ್ಜೆಂಟ್ ಇದ್ದಾಗ ನಾನು ಈ ಥರ ಈಸಿಯಾಗಿ ಕೆಲಸ ಹುಡುಕ್ತಿರ್ತೀನಿ. ಅದೇ ಒಂದು ನಿಮಗೂ ಯೂಸ್ ಆಗ್ಬೋದು ನೋಡಿರಿ. ಇಲ್ಲಿ ಮೆಣಸಿಕಾಯಿ ಅರಿಯೋ ಹಾಗಿಲ್ಲ, ಕುಟ್ಟೋ ಹಾಗಿಲ್ಲ. ಈಗ ಎಲ್ಲನೂ ಇದ್ರೊಳಗೆ ಹಾಕೀನಿ. ಡೈರೆಕ್ಟಾಗಿ ಮೊಸರು ಕೂಡ ಇದ್ರೊಳಗೆ ಹಾಕಿಬಿಡ್ತೀನಿ. ರುಚಿಗೆ ಸ್ವಲ್ಪ ಉಪ್ಪು ಕೂಡ ಹಾಕ್ತೀನಿ. ಇಷ್ಟನ್ನು ಹಾಕಿ ಈಗ ಒಂದು ಸುತ್ತ ಗ್ರೈಂಡರ್ ಮಾಡ್ಕೊಂಡ್ಬಿಡ್ತೀನಿ. ಈ ಥರ ಗ್ರೈಂಡರ್ ಮಾಡ್ಕೋದ್ರಿಂದ ಮೊಸರು ಮಜ್ಜಿಗೆ ಆಗ್ತೈತಿ. ಆಮೇಲೆ ಮೆಣಸಿಕಾಯಿ, ಬೆಳ್ಳುಳ್ಳಿ ಎಲ್ಲನೂ ಚೆನ್ನಾಗಿ ಪೇಸ್ಟ್ನು ಆಗ್ತಾವು. ಮಿಕ್ಸಿಗೆ ಹಾಕಿಬಿಟ್ರೆ ರೆಡಿ ಆಗಿಬಿಡ್ತೈತಿ ಅನ್ನೋದಕ್ಕೆ ಈಸಿ ಆಗ್ತೈತಿ ಅಂತ ಈ ರೀತಿ ಮಾಡಕ್ಕೆ ಫ್ರೆಂಡ್. ಮಿಕ್ಸರ್ಗೆ ಹಾಕಿದೆ. ಮಿಕ್ಸರ್ಗೆ ಹಾಕುವಾಗ ಯಾವುದೇ ಕಾರಣಕ್ಕೂ ನೀರು ಹಾಕಬಾರ್ದು. ಮೊಸರು ನಾವು ಬೇಕಾದಂಥ ಪದಾರ್ಥಗಳನ್ನು ಅಷ್ಟೇ ಹಾಕಿ ಗ್ರೈಂಡರ್ ಮಾಡ್ಕೋಬೇಕು. ನೀವು ನೀರು ಹಾಕಿದ್ದಾದ್ರೆ ಎಲ್ಲನೂ ಹೊರಗಡೆ ಸಿಡಿದು ಬಿಡ್ತೈತಿ, ಚೆಲ್ಲಿ ಬಿಡ್ತೈತಿ, ಎಲ್ಲನೂ ಮತ್ತೆ ಕ್ಲೀನಿಂಗ್ ಕೆಲಸ ಆಗ್ತೈತಿ. ಮೊಸರು ಅಷ್ಟ ಹಾಕಿ ಮಾಡಿದ್ರೆ ಮೊಸರಟ ಮಜ್ಜಿಗೆ ಥರ ಆದ್ರೆ ಸಾಕು. ಇದಕ್ಕೆ ನಾವು ಬೇಕಾದಷ್ಟು ನೀರನ್ನು ಆ್ಯಡ್ ಮಾಡ್ಕೋಬೋದು. ಆಮೇಲೆ 1 ಕಪ್ ನೀರನ್ನು ಆ್ಯಡ್ ಮಾಡ್ಕೋತೀನಿ. ಈ ಥರ ಮಸಾಲ ಮಜ್ಜಿಗೆ ರೆಡಿ ಆಗ್ತೈತಿ ನೋಡ್ರಿ. ಇದು ಮಸಾಲ ಮಜ್ಜಿಗೆ. ಇದಕ್ಕೆ ಬೇಕಾದ್ರೆ ನೀವು ಮೇಲ್ಗಡೆ ಒಗ್ಗರಣೆ ಹಾಕ್ರಿ. ಕೆಂಪು ಮೆಣಸಿಕಾಯಿ, ಕರಿಬೇವು, ಸ್ವಲ್ಪ ಜೀರಿಗೆ, ಸಾಸಿವೆಯಿಂದ ಒಗ್ಗರಣೆ ಮಾಡಿ ಇದಕ್ಕೆ ಸೇರಿಸ್ಬೋದು. ನಾನಿಲ್ಲಿ ಒಗ್ಗರಣೆ ಸೇರ್ಸಂಗಿಲ್ಲ, ಮಸಾಲೆ ಮಜ್ಜಿಗೆನ ನುಚ್ಚೊಳಗೆ ಯೂಸ್ ಮಾಡ್ತೀನಿ. ರೆಸಿಪಿ ಬೇಸಿಗೆ ಕಾಲಕ್ಕೆ ಹೇಳಿ ಮಾಡಿಸಿದಂಥ ರೆಸಿಪಿ ನೋಡ್ರಿ. ಗೊಂಜಾಳ ನುಚ್ಚ, ಮಸಾಲ ಮಜ್ಜಿಗೆ. ಆಮೇಲೆ ಜೋಳದ ನುಚ್ಚು ಜೊತೆನೂ ತಿನ್ಬೋದು, ಅನ್ನದ ಜೊತೆನೂ ತಿನ್ಬೋದು ಈ ಮಸಾಲ ಮಜ್ಜಿಗೆನ. ಬೇಸಿಗೆಗೆ ಮಾತ್ರ ಭಾರಿ ಸೂಪರ್ ಆಗಿರ್ತೈತ್ರಿ ಇದು. ಭಾಳಷ್ಟು ತಂಪು ಇರ್ತೈತಿ. ನುಚ್ಚ ಮಜ್ಜಿಗೆ ಬೇಸಿಗೆ ಒಳಗೆ ತಿನ್ನಲಿಕ್ಕೆ ಒಳ್ಳೆಯ ರೆಸಿಪಿ. ಇವಾಗಲೂ ಕೂಡ ಆ ಟೇಸ್ಟ, ಆ ರುಚಿ ನಮಗೆ ಬೇಕಂದ್ರೆ ಇವಾಗ ಯಾವಾಗಲಾದರೂ ಒಂದೊಂದು ಸರ್ತಿ ಮಾಡಿ ತಿನ್ಬೋದು. ಇವಾಗ ತಿನ್ನೋದ್ರಿಂದ ಏನೂ ಸೈಡ್ ಎಫೆಕ್ಟ್ ಇಲ್ಲ, ಇದರಿಂದ ಏನೂ ಆಗಂಗಿಲ್ಲ. ಚಳಿಗಾಲಕ್ಕೆ ತಿಂದರೆ ಏನಾಗ್ತೈತೆ ಅಂದ್ರೆ ಏನೂ ಇಲ್ಲ, ಹೆಲ್ತಿ ಆದಂಥ ಆರೋಗ್ಯಕರವಾದಂಥ ಊಟಿದು. ಇನ್ನು ಬೇಸಿಗೆಯಲ್ಲಿ ಸ್ವಲ್ಪ ತಂಪು ಜಾಸ್ತಿ, ತಂಪು ಬೇಕಾಗಿರ್ತೈತೆ ನೋಡ್ರಿ ನಮಗೆ ಬೇಸಿಗೆ ಟೈಮ್ಗೆ. ಈ ಮಸಾಲ ಮಜ್ಜಿಗೆ ಮಾಡಿ ನುಚ್ಚು ಮಾಡಿ ಒಂದು ಸರ್ತಿ ಟೇಸ್ಟ್ ಮಾಡಿ ನೋಡಿರಿ. ಈ ರೆಸಿಪಿ ನಿಮಗೆ ಹೆಂಗೆ ಅನಿಸ್ತೈತೆ ಅಂಥೇಳಿ ಕಮೆಂಟ್ ಮಾಡಿ. ನಿಮಗೆ ಇದು ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಇದು ಹಳೆಯ ಅಜ್ಜಿ ಕಾಲದ ರೆಸಿಪಿ ಅಂತಲೇ ಹೇಳ್ಬೋದು, ನುಚ್ಚ ಮಜ್ಜಿಗೆ ಊಟ.
ಸಾರಿ ಪೀಕೋ ಪಾಲ ಮುಗಿದು ನೋಡ್ರಿ, ರೆಡಿ ಅದು. ಈ ಸಾರಿ ಲಾಸ್ಟ್ ಇನ್ನೇನು ಮುಗಿತಾ ಬಂತು ಅನ್ನೋದ್ರೊಳಗನ ಕೆಳಗಡೆ ಬಾಬಿನಲ್ಲಿ ದಾರ ಮುಗಿದೋಯ್ತು. ಆ ಥರ ಇನ್ನೊಂದು ಸ್ವಲ್ಪ ಇದ್ದಾಗ ದಾರ ಆಯ್ತಂದ್ರೆ ಬೇಜಾರಾಗ್ತೈತೆ ನೋಡ್ರಿ. ಮತ್ತೆ ದಾರ ಸುತ್ತಿ ರೆಡಿ ಮಾಡಿಕೊಂಡು ಮಾಡಬೇಕಾಗ್ತೈತಿ, ಸ್ವಲ್ಪ ಬೇಜಾರು ಅನ್ನಿಸ್ತೈತಿ. ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲ ಹೆಂಗೆ ಅನಿಸ್ತು ನೋಡ್ರಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಹೊಸ ವಿಡಿಯೋ ಒಂದಿಗೆ ಬರ್ತೀನಿ. Thank you for watching.